Welcome back. ಈ ವರ್ಷವೇ ಪಠ್ಯ ಪುಸ್ತಕ ಪರಿಷ್ಕರಣೆ ಆಗುತ್ತೆ ಅನ್ನೋ ಲೆಕ್ಕಾಚಾರಗಳು ಕೂಡ ಕಂಡು ಬರ್ತಾ ಇದೆ. ಪಠ್ಯ ಬದಲಾವಣೆಗೆ CMಗೆ ಹೆಚ್ಚು ಆಸಕ್ತಿ ಇದೆ. ಶಿಕ್ಷಣ ಸಚಿವ Madhu Bangarappa ಅವರು ಕೊಟ್ಟಿರುವಂತಹ ಸ್ಪಷ್ಟನೆ ಇದು. ಈಗಾಗಲೇ ಪಠ್ಯ ಪುಸ್ತಕ ವಿಚಾರಣೆಗೆ ಸಂಬಂಧಪಟ್ಟ ಹಾಗೆ ಪರಿಷ್ಕರಣೆ ಆಗತ್ತೆ, ಅದಾಗಬಾರದು ಅಂತ ಹೇಳಿ ಬಿಜೆಪಿ ಅವರು ಈಗಾಗಲೇ ಹರಿಹಾಯ್ತಾ ಇದ್ದಾರೆ. ಸೊ ಹಾಗಾಗಿ ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ ಬದಲಾವಣೆ ಮಾಡಿಯೇ ಮಾಡ್ತೀವಿ ನಾವು. ಮಕ್ಕಳು ಸರಿಯಾಗಿ ಓದಬೇಕು, ತಪ್ಪು ಓದಬಾರ್ದು. ಏನಿದೆಯೋ ಹಿಸ್ಟ್ರಿ ಇತಿಹಾಸ ಅದನ್ನ ತಿರುಚಿಸಿ ಅವರು ಓದಬಾರ್ದು, ಅದು ಹೆಂಗಿದೆಯೋ ಹಂಗ ಓದಬೇಕು. ತಪ್ಪು ಪಠ್ಯಗಳನ್ನ ಮುಂದಿನ ವರ್ಷದ ತನಕ ಕಾಯಬೇಕಾಗಿಲ್ಲ. ಈ ಕ್ಷಣದಲ್ಲೂ ಕೂಡ ಪಠ್ಯ ಪುಸ್ತಕಗಳ ಪರಿಷ್ಕರಣೆಗೆ ಸಂಬಂಧಪಟ್ಟಂತೆ ಸಭೆ ನಡೀತಾ ಇದೆ. ಸಪ್ಲಿಮೆಂಟ್ ಮಾದರಿಯ ಪುಸ್ತಕಗಳನ್ನ ನಾವು ಕೊಡ್ತೇವೆ ಅನ್ನೋ ವಿಚಾರವನ್ನ Madhu Bangarappa ಹೇಳಿದ್ದಾರೆ.
ಹಿತದೃಷ್ಟಿಯಿಂದ ಅಂತ ಹೇಳಿ ಸೇಮ್ ಥಿಂಗ್ will stand. ಹೆಂಗೆ ನಾವು ಗ್ಯಾರಂಟಿಯನ್ನು ಕೊಡ್ಕೊಂಡು ಒಂದು ಕಡೆಗೆ ಬಂದಿದ್ವಿ. ನನ್ನ ಇಲಾಖೆಯಲ್ಲಿ ನನ್ನ ಕೆಲಸ ಏನಿದೆ ಅದು ನಾನು ಪ್ರಣಾಳಿಕೆ ಉಪಾಧ್ಯಕ್ಷನಾಗೂ ಕೂಡ ಅದನ್ನು ಆಗಲೇ ಪುಸ್ತಕ ಹೋಗ್ಬಿಟ್ಟಿದೆ. ಕೆಲವು ಮಾಧ್ಯಮದಲ್ಲಿ ಪುಸ್ತಕ ಹೋಗ್ಬಿಟ್ಟಿದೆ, ಈ ವರ್ಷ ನಾವು ಮಾಡೋದಿಲ್ಲ. ನೋ, ಈ ವರ್ಷನೇ ನಾವು ಮಾಡ್ತೀವಿ. ಅದನ್ನು ಸಪ್ಲಿಮೆಂಟ್ರಿ ಬಿಟ್ಟು ಮಾಡ್ತಕ್ಕಂಥದ್ದು ವ್ಯವಸ್ಥೆ ಇದೆ. ಹಿಂದೆ ಬೇಕಾದಷ್ಟು ಸತಿ ಮಾಡಿದ್ದಾರೆ, 2-3 ಸತಿ, ಇಲ್ಲ ಇನ್ನೂ ಜಾಸ್ತಿ ಮಾಡಿರ್ಬೋದೇನೋ ಗೊತ್ತಿಲ್ಲ. ಅದೆಲ್ಲದೂ ಕೂಡ ಮಾಹಿತಿ ನನ್ನ ಟೇಬಲ್ ಮೇಲೆ ಬಂದಿದೆ. ಆಗಲೇ ನಾವು ಕೆಲಸವನ್ನು ಸ್ಟಾರ್ಟ್ ಮಾಡಿದ್ದೀವಿ. ನಾವು ಇನ್ the interest of, ಅಂದರೆ ಮಕ್ಕಳ ಹಿತದೃಷ್ಟಿಯಿಂದ ಅವರಿಗೆ ಅವಶ್ಯಕತೆ ಆಗಿರ್ತಕ್ಕಂಥದ್ದನ್ನು ಬಿಟ್ಟು ಅವಶ್ಯಕತೆ ಇಲ್ಲದೆ ಇರತಕ್ಕಂಥದ್ದು, ತಜ್ಞರ ಒಂದು ಸಲಹೆ ಮೇರೆ, ಹಿರಿಯರ ಸಲಹೆ ಮೇರೆ, ಯಾರು ಅವರಿಗೆ ಅನುಭವ ಇದೆ ಅವ್ರು ಇವತ್ತು ಕೂಡ as we are talking meeting ಒಂದು ಕಡೆಗೆ ನಡೀತಾ ಇದೆ. ಅದು ನಾನು ಹೆಚ್ಚು ವಿವರಣೆ ನಾನು ಹೇಳೋದಕ್ಕೆ ಹೋಗೋದಿಲ್ಲ. ದಯವಿಟ್ಟು.
ಜನರಿಗೆ ಫ್ರೀ ವಿದ್ಯುತ್ ನೀಡೋದಕ್ಕೆ ಸರ್ಕಾರ ಹರಸಾಹಸ ಪಡ್ತಾ ಇದೆ. ಸರ್ಕಾರಿ ಸಂಸ್ಥೆಗಳ ಬಾಕಿ ವಸೂಲಿಗೆ ಇದೀಗ ಬೆಸ್ಕಾಂ ಮುಂದಾಗಿದೆ. ಬೆಸ್ಕಾಂಗೆ ಬರಬೇಕಾಗಿರೋದು ಒಂದೆರಡಲ್ಲ, ಬರೋಬ್ಬರಿ 5,000 ಕೋಟಿ ರೂಪಾಯಿ ಬಾಕಿ ಬರಬೇಕಾಗಿದೆ. ಸರ್ಕಾರಿ ಸಂಸ್ಥೆಗಳು ಯಾವ ರೀತಿಯಾಗಿ ಬಾಕಿ ಉಳಿಸ್ಕೊಂಡಿದ್ದಾವೆ ಅನ್ನೋದು ಈಗ ಗೊತ್ತಾಗ್ತಾ ಇದೆ ನೋಡಿ. ಯಾವಾಗ ಹಣಕಾಸನ್ನ ಕ್ರೋಢೀಕರಣ ಮಾಡಬೇಕು ಅಂತ ಹೇಳಿ ರಾಜ್ಯ ಸರ್ಕಾರ ತೀರ್ಮಾನ ಮಾಡ್ತಲ್ಲ, ಆಗ ಎಲ್ಲ ಇಲಾಖೆಗಳಲ್ಲಿ ಪ್ರಮುಖವಾಗಿ ಬೆಸ್ಕಾಂ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನೋಡೋದಾದ್ರೆ ಬರಬೇಕಾಗಿರೋದು 5,000 ಕೋಟಿ ರೂಪಾಯಿ. ಬಿಲ್ ಕಟ್ಟೋದಕ್ಕೆ ಮೀನಾಮೇಷವನ್ನ ಎಣಿಸ್ತಾ ಇದ್ದಂತಹ ಸಂಸ್ಥೆಗಳಿಗೆ ಇದೀಗ ನೋಟಿಸ್ ಹೋಗಿದೆ. ಮುಖ್ಯಮಂತ್ರಿಗಳು ಹಾಗೆ ಇಂಧನ ಸಚಿವರ ನಿರ್ದೇಶನದಂತೆ ನೋಟಿಸ್ ಅನ್ನ ಜಾರಿ ಮಾಡಲಾಗಿದೆ. ಬಾಕಿ ಮೊತ್ತವನ್ನ ವಸೂಲಿ ಮಾಡಬೇಕು ಅಂತ ಹೇಳಿ ಖಡಕ್ ಸೂಚನೆಯನ್ನ ಕೂಡ ಕೊಡಲಾಗಿದೆ. ಬಿಲ್ ಕಟ್ಟೋದಕ್ಕೆ ಮೀನಾಮೇಷವನ್ನ ಎಣಿಸ್ತಾ ಇರುವಂತಹ, ಆದಾಯ ತರುವಂತಹ ಸರ್ಕಾರಿ ಸಂಸ್ಥೆಗಳು ಬರೋಬ್ಬರಿ 5,000 ಕೋಟಿ ರೂಪಾಯಿಯಷ್ಟು ಬಾಕಿ ಉಳಿಸಿಕೊಂಡಿವೆ ಸುಮಾರು ಸಂಸ್ಥೆಗಳು. ಕಳೆದ ಮಾರ್ಚ್ 2023ರವರೆಗೆ ಬರಬೇಕಾಗಿರೋದು ಬರೋಬ್ಬರಿ 5,000 ಕೋಟಿ ರೂಪಾಯಿ ಹಣ. ಹಾಗಾಗಿ ಅದೆಲ್ಲ ಹಣ ಬೊಕ್ಕಸಕ್ಕೆ ಬಂದ್ರೆ ಸೊ ಈಗ ಕೊಟ್ಟಿರುವಂತಹ ಅಥವಾ ಘೋಷಣೆ ಮಾಡಿರುವಂತಹ ಯೋಜನೆಗಳಿಗೆ ಸೊ ಹಣದ ಸಹಾಯ ಆಗತ್ತೆ ಅನ್ನೋ ಲೆಕ್ಕಾಚಾರ ಮುಖ್ಯಮಂತ್ರಿಗಳು ಹಾಗೆ ಇಂಧನ ಸಚಿವರದ್ದಾಗಿದೆ. ನೋಡಿ, ಹಾಗಾದ್ರೆ ಯಾವ್ಯಾವ ಸಂಸ್ಥೆ ಎಷ್ಟೆಷ್ಟು ಬಾಕಿ ಉಳಿಸ್ಕೊಂಡಿದೆ ಅಂತ ಹೇಳಿದ್ರೆ ಇದು ಬೆಸ್ಕಾಂನ ವ್ಯಾಪ್ತಿಗೆ ಬರುವಂತಹ ವಿಚಾರಗಳು. ವಾರ್ಡ್ ಲೈಟ್ 650 ಕೋಟಿ, ಬೀದಿ ದೀಪ 52.56 ಕೋಟಿ ರೂಪಾಯಿ ಬಾಕಿ ಉಳಿಸ್ಕೊಂಡಿರೋದು, ಇದು ಬಿಬಿಎಂಪಿ ವ್ಯಾಪ್ತಿಗೆ ಬರುವಂತಹದ್ದು. ಇನ್ನು ಬಿಡಬ್ಲ್ಯೂಎಸ್ಎಸ್ಬಿ ಬೋರ್ವೆಲ್ ವಿಚಾರದಲ್ಲಿ ನೋಡೋದಾದ್ರೆ 468.25 ಕೋಟಿ ರೂಪಾಯಿಯನ್ನ ಬಾಕಿ ಉಳಿಸ್ಕೊಂಡಿದ್ಯಂತೆ.
ಇನ್ನು ನೀರಾವರಿ ಇಲಾಖೆ 46.91 ಕೋಟಿ ರೂಪಾಯಿ ಬಾಕಿ ಉಳಿಸಿಕೊಂಡಿರುವಂತಹ ಲೆಕ್ಕಾಚಾರಗಳು ಸಿಗ್ತಾ ಇದೆ. ಇನ್ನು ನೀರಾವರಿ ಇಲಾಖೆ ಆದ್ಮೇಲೆ ನೆಕ್ಸ್ಟ್ ಸ್ಲಂ ಬೋರ್ಡ್ನ ವಿಚಾರದಲ್ಲಿ ನೋಡೋದಾದ್ರೆ 16.69 ಕೋಟಿ ರೂಪಾಯಿಯನ್ನ ಸರ್ಕಾರಕ್ಕೆ ಇನ್ನೂ ಕೂಡ ಬಿಲ್ ಪಾವತಿ ಮಾಡಲಿಲ್ಲ ಸ್ಲಂ ಬೋರ್ಡ್ ಕಡೆಯಿಂದ. ಇನ್ನು ಪವರ್ಲೂಮ್ ಕಚೇರಿಯಿಂದ 4.52 ಕೋಟಿ ರೂಪಾಯಿ ಬ್ಯಾಲೆನ್ಸ್ ಉಳ್ಕೊಂಡಿದೆ, ಹಂಗೇನೆ ಇನ್ನೂ ಕೂಡ ಅವರು ಕೂಡ ಪೇ ಮಾಡಲಿಲ್ಲ. ಸ್ಥಳೀಯ ಗ್ರಾಮೀಣ ಸಂಸ್ಥೆಗಳು 3,785.87 ಕೋಟಿ ರೂಪಾಯಿ ಬಾಕಿ ಉಳ್ಕೊಂಡಿರೋದು. ಇನ್ನು ಸ್ಥಳೀಯ ನಗರ ಸಂಸ್ಥೆಗಳು 113.16 ಕೋಟಿ ಬಾಕಿ ಉಳಿಸಿಕೊಂಡಿದೆ. ಇತರೆ ಸರ್ಕಾರಿ ಇಲಾಖೆ ಕಚೇರಿಗಳಲ್ಲಿ 43.49 ಕೋಟಿ ರೂಪಾಯಿ ಬಾಕಿ ಉಳಿಸಿಕೊಂಡಿದೆ. ಒಟ್ಟಾರೆ 5,000 ಕೋಟಿ ರೂಪಾಯಿ ಬಾಕಿ ಬರಬೇಕಾಗಿದೆ.